ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಬಂತೆಂದ್ರೆ ನಗರದಲ್ಲಿ ಎತ್ತ ನೋಡಿದರೂ ಸಂಭ್ರಮವೇ ಮನೆ ಮಾಡಿರುತ್ತೆ. ಐತಿಹಾಸಿಕ ಮೈಸೂರು ದಸರೆಗೆ ಮತ್ತಷ್ಟು ಮೆರುಗು ನೀಡೋದು ಯುವ ಸಂಭ್ರಮ, ಯುವ ದಸರಾ, ಆಹಾರ ಮೇಳ, ದೀಪಾಲಂಕಾರ, ಫಲಪುಷ್ಪ ಪ್ರದರ್ಶನ ಮತ್ತು ವಸ್ತು ಪ್ರದರ್ಶನ, ಈ ರೀತಿಯ ವಿಭಿನ್ನ ಹಾಗೂ ವಿಶೇಷ ಆಯೋಜನೆಗಳು. ಮೈಸೂರಿನತ್ತ ಪ್ರವಾಸ ಬರುವವರಿಗೆ ನಗರ ಯಾವಾಗಲೂ ಸುಂದರವಾಗಿರುತ್ತೆ. ಆದರೆ ದಸರಾ ಸಂದರ್ಭದಲ್ಲಿ ಮೈಸೂರಿನ ಭವ್ಯತೆ ಮತ್ತಷ್ಟು ಹೆಚ್ಚಾಗುತ್ತೆ. ಯುವ ಸಂಭ್ರಮ, ಯುವ ದಸರಾ, ಆಹಾರ ಮೇಳ ಇವೆಲ್ಲ ಒಂದೆಡೆಯಾದರೆ ದಸರಾ ವಸ್ತು ಪ್ರದರ್ಶನ ಮತ್ತೊಂದೆಡೆ. ಯಾಕಂದ್ರೆ ಈ ಎಲ್ಲದರಲ್ಲಿ ಸಿಗುವ ಸಂಭ್ರಮ ಸಡಗರ ಎಲ್ಲ ವಸ್ತು ಪ್ರದರ್ಶನದಲ್ಲಿ ಒಂದೆಡೆಯೇ ಸಿಗುತ್ತೆ. ಆಟ, ಊಟ, ಶಾಪಿಂಗ್, ಕಲೆ, ಸಂಸ್ಕೃತಿ ಎಲ್ಲವೂ ಒಂದೆಡೆಯೇ ಸಿಗುತ್ತೆ. ಇಷ್ಟು ಜನಪ್ರಿಯತೆ ಹೊಂದಿರುವ ವಸ್ತು ಪ್ರದರ್ಶನಕ್ಕೆ ಹೆಚ್ಚಿನ ಮೆರುಗು ನೀಡಲಿದೆ ಮರದ ಅರಮನೆ. ಈ ಬಾರಿ ದಸರಾ ವಸ್ತು ಪ್ರದರ್ಶನದಲ್ಲಿ ಮುಖ್ಯವಾಗಿ ಮೈಸೂರಿನ ಪಾರಂಪರಿಕ ವಸ್ತು, ತಿನಿಸುಗಳ ಪ್ರದರ್ಶನ ಮತ್ತು ಮಾರಾಟಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿ ಇವುಗಳಿಗಾಗಿ ವಿಶೇಷವಾದ ಮರದ ಅರಮನೆಯನ್ನು ನಿರ್ಮಿಸಲಾಗ್ತಿದೆ. ಮೈಸೂರಿನ ಫೇಮಸ್ ಮೈಸೂರು ಪಾಕ್, ಮೈಸೂರು ಸಿಲ್ಕ್ ಸ್ಯಾರೀಸ್, ಮೈಸೂರು ವೀಳ್ಯದೆಲೆ, ಮೈಸೂರು ಮಲ್ಲಿಗೆ, ಮೈಸೂರು ಸ್ಯಾಂಡಲ್ ಪ್ರಾಡಕ್ಟ್ಸ್ ಎಲ್ಲವೂ ಇಲ್ಲಿ ಸಿಗಲಿದೆ. ಇವುಗಳನ್ನು ಒಂದೇ ಸೂರಿನಡಿ ವುಡನ್ ಪ್ಯಾಲೇಸ್ ಮೂಲಕ ಪ್ರವಾಸಿಗರ ಮುಂದಿಡಲಾಗ್ತಿದೆ. ಇದೇ ಮೊದಲ ಬಾರಿಗೆ ಈ ವೈಶಿಷ್ಟ್ಯವನ್ನ ತರಲಾಗ್ತಿದೆ. ಈ ಕುರಿತಂತೆ ವಸ್ತು ಪ್ರದರ್ಶನಾಲಯದ ಚೇರ್ಮನ್ ಅಯೂಬ್ ಖಾನ್ ಮಾಹಿತಿಯನ್ನ ನೀಡಿದ್ದಾರೆ.
ಸರ್, ಈ ಬಾರಿ ವಸ್ತು ಪ್ರದರ್ಶನದಲ್ಲಿ ಯಾವುದು ವಿಶೇಷತೆ ಅಂತ?
ಈ ಸತಿ ಸನ್ಮಾನ್ಯ ಶ್ರೀ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಈ dasara2024 ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಘೋಷಣೆ ಮಾಡವ್ರೆ. ಆ ನಿಟ್ಟಿನಲ್ಲಿ ಮೈಸೂರು ದಸರಾ ವಸ್ತು ಪ್ರದರ್ಶನವೂ ಕೂಡ ಅದ್ಧೂರಿಯಾಗಿ ಮಾಡಬೇಕು ಅನ್ನೋದೊಂದು ತೀರ್ಮಾನ ತಗೊಂಡು ಅನೇಕ ಕಾರ್ಯಕ್ರಮಗಳಲ್ಲಿ ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ವಸ್ತು ಪ್ರದರ್ಶನದಲ್ಲಿ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ವಿ ನಾವು. ಪ್ಲಾಸ್ಟಿಕ್ ಮುಕ್ತ ವಸ್ತು ಪ್ರದರ್ಶನ ಈ ವರ್ಷ ಸಾರ್ವಜನಿಕರು ಕೊಡ್ತಾಯಿದ್ವಿ. ಯಾಕಂದರೆ ಗಾಂಧೀಜಿಯವರ ತತ್ವ ಸ್ವಚ್ಛ ಭಾರತ್, ಸ್ವಚ್ಛತೆ ಬಗ್ಗೆ ತುಂಬ ಆದ್ಯತೆ ಕೊಟ್ಟಿದ್ದರು. ಅದೇ ನಮ್ಮ ಮನಸ್ಸು ಮೈಂಡಲ್ಲಿ ಇಟ್ಕೊಂಡು ಪ್ರಾಧಿಕಾರದಲ್ಲೂ ಸ್ವಚ್ಛತೆ ಕಾಪಾಡಬೇಕು, ನೈರ್ಮಲ್ಯ ಕಾಪಾಡಬೇಕು, ಜನರ ಆರೋಗ್ಯವನ್ನು ಕಾಪಾಡಬೇಕು. ಇದೆಲ್ಲ ಕಾಪಾಡಬೇಕಾದ್ರೆ ನಾವು ಕೆಲಸನೂ ಮಾಡಿ ತೋರಿಸ್ಬೇಕು ಅಂತ ಹೇಳಿ ಪ್ಲಾಸ್ಟಿಕ್ ಮುಕ್ತ ವಲಯ ಅಂತ ಹೇಳಿ ವಸ್ತು ಪ್ರದರ್ಶನದಲ್ಲಿ ಘೋಷಣೆ ಮಾಡಿದ್ದೀನಿ. ಅದರ ಜೊತೆ ಜೊತೆಯಲ್ಲಿ ಸ್ವಚ್ಛತೆ ಬಗ್ಗೆನೂ ವಿಪರೀತ ಆದ್ಯತೆ ಕೊಟ್ಟು ಕೆಲಸಗಳು ಮಾಡ್ತಾಯಿದ್ದೀವಿ. ಕುಡಿಯುವ ನೀರು ಏನು ಬೇಸಿಕ್ ಫೆಸಿಲಿಟೀಸ್ ಇದೆಯೋ ಏರ್ಪೋರ್ಟ್ ಮಾದರಿಯಲ್ಲಿ ಫೌಂಟೇನ್ಸ್ಗಳು, ನೀರಿನ ಫೌಂಟೇನ್ಸ್ಗಳು ಹಾಕಿ ಕುಡಿದಂಗೆ ಮಾಡ್ತಾಯಿದ್ದೀವಿ.
ಇಷ್ಟೆಲ್ಲ ಬೇಸಿಕ್ ಫೆಸಿಲಿಟೀಸ್ ಸಾರ್ವಜನಿಕರು ಕೊಡ್ತಾ ಇದ್ದೀವಿ. ಅದರ ಜೊತೆ ಜೊತೆಯಲ್ಲಿ ಜನರು ಇಲ್ಲಿ ಒಳಗೆ ಬಂದ ತಕ್ಷಣ ಆಕರ್ಷಕವಾಗಿ ಅವರು ಕಾಲ ಕಳಿಬೇಕು, ನೋಡಬೇಕು ಅಂತ ಹೇಳಿ ಬ್ರ್ಯಾಂಡ್ ಮೈಸೂರು ಅಂತ ಹೇಳಿ ಒಂದು ಜಾಗದಲ್ಲೇ ಮೈಸೂರು ನಗರದಲ್ಲಿ ಉತ್ಪಾದನೆ ಆದಂಥ ಪದಾರ್ಥಗಳು ಏನಿದೆಯೋ ಅದು ಮೈಸೂರು ಸಿಲ್ಕ್ ಸ್ಯಾರೀಸ್ ಆಗಿರ್ಬೋದು, ಮೈಸೂರು ಸ್ಯಾಂಡಲ್ ಸೋಪ್ಸ್ ಆಗಿರ್ಬೋದು, ನಿಮ್ಮ ವಿಳೆದೆಲೆ ಆಗಿರ್ಬೋದು, ಮೈಸೂರು ಪಾಕ್ ಆಗಿರ್ಬೋದು, ಸ್ಯಾಂಡ್ಲ್ವುಡ್ ಆಗಿರ್ಬೋದು, ಗಾಂಜಿಫಾ ಪೇಂಟಿಂಗ್ಸ್ ಆಗಿರ್ಬೋದು, ಹ್ಯಾಂಡಿಕ್ರಾಫ್ಟ್ ಕಲೆ ಏನಿದೆಯೋ, ಮತ್ತು ಚನ್ನಪಟ್ಟಣ ಟಾಯ್ಸು, ಈ ಥರದ್ದು ಸುಮಾರು ಏನೇನಿದೆಯೋ ಅದೆಲ್ಲ ಒಂದೇ ಅಂಬ್ರೆಲಾದಲ್ಲಿ ಆಗಬೇಕು ಅಂತ ಹೇಳಿ ಮೈಸೂರು ವುಡನ್ ಪ್ಯಾಲೇಸ್ ಏನು ಆ ಕಾಲದ ಮಹಾರಾಜರದ್ದು ಒಂದು ಪ್ಯಾಲೇಸ್ ಇತ್ತು, ಅದೇ ಫೇಶಿಯ ಫ್ರಂಟ್ ಲುಕ್ ಕೊಟ್ಟು ಅದರೊಳಗೆ ಇಷ್ಟೆಲ್ಲ ಪದಾರ್ಥಗಳು ಕೇವಲ ಸೇಲ್ಸ್ ಎಕ್ಸಿಬಿಟ್ ಅಲ್ಲ, ಯಾವ ರೀತಿ ಮಾಡ್ತಾರೆ ಪ್ರೊಡಕ್ಷನ್ನು ಅಲ್ಲೇ ತೋರಿಸಿ ತಯಾರಿ ನಂತರ ಮಾರಾಟ ಮಾಡೋದಂಥದ್ದು ಒಂದು ಕೆಲಸವನ್ನು ಮಾಡಿದ್ದೀವಿ. ಮುಖ್ಯವಾದ ವಸ್ತು ಪ್ರದರ್ಶನದಲ್ಲಿ ಬಿಂಬಿಸ್ತದೆ ಇದು ಅಂತ ಈ ಸಂದರ್ಭದಲ್ಲಿ. ಅದರ ಜೊತೆ ಜೊತೆಯಲ್ಲಿ ಲೈಟಿಂಗ್ ಎಫೆಕ್ಟ್ಸ್ಗಳು ಕೊಡ್ತಾ ಇದ್ದೀವಿ ಹೊಸದಾಗಿ, ಮತ್ತು ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಏನಾಗಬೇಕು ಅದು, ಮತ್ತು ಅದಕ್ಕಿಂತ ಎಲ್ಲರಿಗಿಂತ ಹೆಚ್ಚಾಗಿ ಈ ಸತಿ ಸರ್ಕಾರದ ಕಾರ್ಯಕ್ರಮಗಳು ತೋರ್ಸೋಕ್ಕೆ ಸರ್ಕಾರದ ಎಲ್ಲ ಇಲಾಖೆಯ ಮಳಿಗೆಗಳು ಮೊದಲನೇ ಬಾರಿಗೆ 3ನೇ ತಾರೀಕೆ ಎಲ್ಲ ಪ್ರಾರಂಭವಾಗಿ ನಿಂತಿರ್ತದೆ ಇನಾಗ್ರೇಷನ್ಗೆ. ಯಾಕಂದರೆ ಹಿಂದೆ ಎಲ್ಲ ತಾವು ನೋಡ್ತಾ ಇದ್ರಿ, ದಸರಾ ಎಕ್ಸಿಬಿಷನ್ ಉದ್ಘಾಟನೆ ಆಗಿ ಒಂದೂವರೆ ತಿಂಗಳು ಆದಮೇಲೂ ಕೆಲಸಗಳು ನಡೀತಾ ಇತ್ತು, ಇನ್ನೂ ಉದ್ಘಾಟನೆ ಆಗ್ತಾ ಇರಲಿಲ್ಲ. ಬಟ್ ಈ ವರ್ಷ ಆ ರೀತಿ ಆಗ್ತಾ ಇಲ್ಲ. 3ನೇ ತಾರೀಕೆ ಸರ್ಕಾರಿ ಮಳಿಗೆಗಳು ಇನಾಗ್ರೇಷನ್ ಆಗ್ತದೆ, ಮತ್ತು ಅತಿ ಹೆಚ್ಚಿನ ಮಳಿಗೆಗಳಾಗ್ತಾಯಿದೆ ಸತಿ. ಪ್ರತಿ ವರ್ಷ ನಮ್ಮಲ್ಲಿ 18-20ರ ಒಳಗೆ ಆಗ್ತಾಯಿತ್ತು, ಈ ಸತಿ 30 ಮಳಿಗೆ ತನಕ ಸರ್ಕಾರಿ ಸ್ಟಾಲ್ಸ್ಗಳು ಬರ್ತಾಯಿದೆ. ಮತ್ತು ಖಾಸಗಿ ಸ್ಟಾಲ್ಸ್ಗಳು ಆ ದಿವಸ ಉದ್ಘಾಟನೆಗೆ ರೆಡಿಯಾಗಿರ್ತದೆ ಅಂತ ಹೇಳ್ತಾ ಇದ್ದೀವಿ.
ಟೋಟಲ್ ಎಷ್ಟು ಸ್ಟಾಲ್ಗಳಿವೆ ಸರ್? ಖಾಸಗಿ, ಸರ್ಕಾರಿ ಎರಡು ಸೇರಿ.
ಯಾವುದು ಖಾಸಗಿ ನಮ್ಮಲ್ಲಿ 154 ಸ್ಟಾಲ್ಸ್ಗಳಿದೆ ವ್ಯಾಪಾರಸ್ಥರದು. ಮತ್ತು ಇದು ಬಿಟ್ಟು ಹೋಟೆಲ್ಸು ರೆಸ್ಟೋರೆಂಟ್ಸ್ಗಳೆಲ್ಲ ಬಿಟ್ಟು ಮತ್ತು ಈಗ ಸರ್ಕಾರಿ ಸ್ಟಾಲ್ಸ್ಗಳು ಒಂದು 30ರ ಮೇಲೆ ಬರ್ತದೆ ಅಂತ ಈಗ ನಿರೀಕ್ಷೆಯಲ್ಲಿದ್ದೀವಿ ನಾವು, ಮಾಡ್ತಾ ಇದ್ದಾರೆ, ಕೆಲಸಗಳು ನಡೀತಾ ಇದೆ ಅಂತ ಹೇಳಿದೆ. ಒಟ್ಟಾರೆ ಈ ಸತಿ ಮತ್ತು ಕಿನ್ನರ ಮಕ್ಕಳಿಗೆ ಕಿನ್ನರ ದಸರಾ ಅಂತ ಹೇಳಿ ಮಕ್ಕಳಿಗೆ ಒಂದು ಎಲೆಕ್ಟ್ರಾನಿಕ್ ಐಟಮ್ ಒಂದು ಪಾರ್ಟ್ ಆಫ್ the ಇದು ತೋರಿಸ್ತಾ ಇದ್ದೀವಿ ಹೊಸದಾಗಿ. ಇಡೀ first time in South India ಮೊದಲನೇ ಬಾರಿಗೆ ನಾವು ಇದು ಹಾಕ್ತಾ ಇದ್ದೀವಿ. ಅದು ಕೂಡ ಉಚಿತವಾಗಿ ತೋರಿಸ್ತಾ ಇದ್ದೀವಿ ಅದು ಮಕ್ಕಳುಗಳನ್ನ, ಒಂದು ಮಕ್ಕಳು ಬಂದರೆ ಖುಷಿಯಾಗಿ ಪಟ್ಕೊಂಡು ಹೋಗಬೇಕು ಅಂತ. ಮತ್ತು ಕ್ಲೋನ್ಸ್ಗಳು ಬರ್ತಾ ಇದ್ದಾರೆ, ಜೋಕರ್ಸ್ಗಳು, ಆರ್ಟಿಸ್ಟ್ಗಳೆಲ್ಲ ಬಂದು ಎಂಟರ್ಟೈನ್ ಮಾಡೋಕ್ಕೆ ಅಂಥದ್ದೆಲ್ಲ ಕಾರ್ಯಕ್ರಮಗಳು ಈ ದಸರಾದಲ್ಲಿ ತೊಗೊಂಡು ಮಾಡ್ತಾಯಿದ್ದೀವಿ. ಒಟ್ಟಾರೆ ಈ ಸಂದರ್ಭದಲ್ಲಿ ಜನರ ಸಹಕಾರ ನನಗೆ ಬೇಕು. ಪ್ಲಾಸ್ಟಿಕ್ ಮುಕ್ತ ಎಕ್ಸಿಬಿಷನ್ ಮಾಡೋಕ್ಕೆ ಜನರ ಸಹಕಾರ ಇಲ್ಲದೆ ನಾವು ಮಾಡೋಕ್ಕೆ ಅಸಾಧ್ಯ. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಇದು ತನ್ನ ಮೈಸೂರು ನಗರದ ಸ್ವಚ್ಛತೆ ಕಾಪಾಡಲಿಕ್ಕೆ, ಮೈಸೂರು ನಗರದ ನೈರ್ಮಲ್ಯವನ್ನು ಕಾಪಾಡಲಿಕ್ಕೆ ತಮ್ಮ ಸಹಕಾರ ಅಗತ್ಯವಾಗಿರ್ತದೆ. ತಾವು ಸಹಕರಿಸ್ಬೇಕಂತ ಕೇಳ್ಕೊತೀನಿ.
ಸರ್, ಕಳೆದ ಬಾರಿ ದೇವಸ್ಥಾನದ ಮಾದರಿಗಳನ್ನೆಲ್ಲ ಮಾಡಲಾಗಿತ್ತು ವಸ್ತು ಪ್ರದರ್ಶನ, ಈ ಬಾರಿ ಯಾವೆಲ್ಲ ಮಾದರಿಗಳಿವೆ?
ಈ ಬಾರಿ ನಮ್ಮ ಅನೇಕ ಮಾದರಿಯಲ್ಲಿ ಗೌರ್ಮೆಂಟ್ ಸ್ಟಾಲ್ಸ್ಗಳು ಬರ್ತಾಯಿದೆ.
ತಾವು ನೋಡಿರ್ಬೋದು, ಒಳಗೆ ಒಂದೊಂದು ರೀತಿಯಲ್ಲಿ ಒಂದೊಂದು ಜಿಲ್ಲೆಯ ಮಾದರಿಯಲ್ಲಿ ಸ್ಟಾಲ್ಸ್ಗಳು ಒಳ್ಳೆ ರೀತಿಯಲ್ಲಿ ತರ್ತಾ ಇದ್ದೀವಿ. ಮತ್ತು ಅತಿ ಉತ್ತಮವಾದಂಥ ಒಂದು ವುಡನ್ ಪ್ಯಾಲೇಸೇ ಬರ್ತಾ ಇರೋದ್ರಿಂದ ಇವಾಗ ತನಕ ಯಾರೂ ಮಾಡಿರಲಿಲ್ಲ ವುಡನ್ ಪ್ಯಾಲೇಸ್ ಎಲ್ಲೂ.
ಎಸ್, ಇದೇ ಮೊದಲು.
ಮೈಸೂರು ಫಸ್ಟ್ ಟೈಮ್ ಮಾಡ್ತಾ ಇರೋದು. ವುಡನ್ ಪ್ಯಾಲೇಸ್ ಏನಂತಾನೆ ಗೊತ್ತಿರಲಿಲ್ಲ ಜನಕ್ಕೆ, ಬಹುತೇಕ ಜನಕ್ಕೆ ಆ ರೀತಿ ಇತ್ತು.
ಎಸ್
ಅದು ಇವತ್ತು ಮಾಡಿ ತೋರಿಸ್ತಾ ಇದ್ದೀವಿ.
ಸರ್, ಒಂದು ಸ್ಟಾಲ್ಗೆ ಎಷ್ಟು ಚಾರ್ಜ್ ಮಾಡ್ತಿದ್ದೀರಾ ಖಾಸಗಿ ಮತ್ತು ಸರ್ಕಾರಿ?
ನಾವು ಇದು ಗ್ಲೋಬಲ್ ಟೆಂಡ್ರ್ ಕೊಟ್ಬಿಡ್ತಿದ್ದೀವಿ. ಅವರು ಯಾರು ತೊಗೊಂಡಿರ್ತಾರೆ ಗ್ಲೋಬಲ್ ಟೆಂಡ್ರ್ ಅವ್ನು ಮಾಡ್ಕೊಳ್ಳೋದು, ಖಾಸಗಿ ಎಲ್ಲ. ಗೌರ್ಮೆಂಟ್ ಸ್ಟಾಲ್ಗೆ ಒಂದು ರೇಟ್ ಫಿಕ್ಸ್ ಆಗಿದೆ, ಅದ್ರ ಪ್ರಕಾರ ನಾವು ಮಾಡ್ತೀವಿ. ರೀಸನಬಲ್ ರೇಟ್ ಇರ್ತದೆ, ಅದ್ರ ಪ್ರಕಾರ ಮಾಡ್ಕೋತೀವಿ.
ವಸ್ತು ಪ್ರದರ್ಶನ ಈ ಬಾರಿ ಎಕ್ಸ್ಟೆಂಡ್ ಆಗುತ್ತಾ ಅಂತ?
ಪ್ರಾರಂಭನೇ ಆಗಿಲ್ಲ, ಎಕ್ಸ್ಟೆಂಡ್ ಮಾತು ಆಮೇಲಿಂದ. ಮೊದಲು ಪ್ರಾರಂಭ ಆಗಲಿ, ಪ್ರಾರಂಭ ಸಕ್ಸಸ್ ಆಗಲಿ, ಸಕ್ಸಸ್ ಆದ ನಂತರ ಇದು ಅಂಥ ಯೋಚನೆಗಳು ಬಂದಾಗ ನೋಡ್ತೀವಿ. Okay, thank you.
Thank you.